ಎಲ್ಲರಿಗೆ ನಮಸ್ಕಾರಗಳು. ಈಗಾಗಲೇ ಇವತ್ತಿನ ದಿವಸ ನಾವು ಕಲಬುರಗಿ ಜಿಲ್ಲೆಯಿಂದ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು ಸೇರಿಕೊಂಡು ಇವತ್ತಿನ ಮಾಧ್ಯಮಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ 15ನೇ ಹಣಕಾಸಿನ ಹಣ ಬಿಡುಗಡೆ ಆಗದೇ ಇರೋದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದೀವಿ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಫಿರೋಜಾಬಾದ ರಾಜು ಆಲೂರ್ ಸರ್ ಅವರೇ ಮತ್ತು ತಮ್ಮ ಕುಂಸಿ ಅಧ್ಯಕ್ಷರು ಮತ್ತು ಕಿರಣಗಿ ಅಧ್ಯಕ್ಷರು, ಔರಾದ್ ಬಿ ಸದಸ್ಯರು, ಸರಡಿಗೆ ಅಧ್ಯಕ್ಷರು, ಬರ್ತಾಬಾದ್ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು 15ನೇ ಹಣಕಾಸು ಕಲಬುರಗಿ ಜಿಲ್ಲೆಯಿಂದ ಇವತ್ತು ಕಲಬುರಗಿ ತಾಲೂಕಿನ ಪರವಾಗಿ ನಾವು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ.
ರಾಜು ಹಾಲು. ಸರಡಿಗೆ ಅಧ್ಯಕ್ಷ, ಸರಡಿಗೆ ಅಧ್ಯಕ್ಷ, ಭರ್ತವಾದ ಅಧ್ಯಕ್ಷ.
ಕಾರಣ ಏನಂದರೆ, ಗ್ರಾಮ ಪಂಚಾಯತಿಯಲ್ಲಿ ಹಳ್ಳಿಗಳಲ್ಲಿ ಜನಪ್ರತಿನಿಧಿಗಳು ನೇರವಾಗಿ ಯಾರು ಸಿಗ್ತಾರಂದರೆ ಅದು ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅಧ್ಯಕ್ಷರು ಮಾತ್ರ. ಇವರೆಲ್ಲರೂ ನಾವು ಸಮಸ್ಯೆಗಳು ಜನರಿಗೆ ನೇರವಾಗಿ ಸಿಗೋಂಥವ್ರು ಜನಪ್ರತಿನಿಧಿಗಳು, ಕೆಲಸ ಮಾಡೋರು ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅಧ್ಯಕ್ಷರುಗಳು. ಈಗ ಗ್ರಾಮ ಪಂಚಾಯತಿಗೆ ಅನುದಾನ ಇಲ್ಲ ಅಂದರೆ ನಾವು ಕೆಲಸ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ?
1 ಇಯರ್ ಆಯ್ತು.
ಒಂದು ವರ್ಷಗಳ ಕಾಲ ಕಳೆದರೂ ಕೂಡ 15ನೇ ಹಣಕಾಸು ಇಲ್ಲಿವರೆಗೂ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ. ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಚರ್ಚೆಯಾಗಿ ನಮ್ಮ ಇಡೀ ರಾಜ್ಯದಂಥ ಒಕ್ಕೂಟದ ಪರವಾಗಿ ಹೋಗಿ ಅಲ್ಲಿ ಮನವಿ ಕೂಡ ಮಾಡಲಾಯಿತು. ಅದಕ್ಕೆ ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರವರು ಜಿಲ್ಲಾ ಉಸ್ತುವಾರಿ ಸಚಿವರು ಆಶ್ವಾಸನೆ ಕೂಡ ಮಾಡಿದ್ರು. ಇಲ್ಲಿವರೆಗೂ ನಮಗೆ ಯಾವುದೇ ರೀತಿಯಾಗಿ ಅನುದಾನ 15 ಹಣಕಾಸು ಬಿಡುಗಡೆ ಆಗಿಲ್ಲ ಒಂದು. ಇನ್ನು ನಾವು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಯಾವತ್ತಿನಿಂದ ಮೊದಲ ಸಭೆ ಆಗಿರ್ತದೆ ಅಲ್ಲಿವರೆಗೂ ನಮ್ಮ ಅಧಿಕಾರ ಅವಧಿ ಇರ್ತದೆ, ಇದು ಕಾನೂನುಬದ್ಧವಾಗಿ. ಅದನ್ನು ಇಲ್ಲಿಗೆ ಇವ್ರಿಗೆ ಕಡಿವಾಣ ಹಾಕಬೇಕಂತೇಳಿ ದೃಷ್ಟಿಯಿಂದ ಇವತ್ತಿನ ದಿವಸ ಎಲ್ಲ ಪಂಚಾಯತಿ ಡೊಂಗಲುಗಳು ಕೂಡ ನಿಷ್ಕ್ರಿಯಗೊಳಿಸಿದ್ದಾರೆ. ಕಾರಣ ಯಾವುದು ಕಾಮಗಾರಿಗಳು ನಡೀತಾ ಇಲ್ಲ. ಇನ್ನು ಕೆಲವು ದಿನದಲ್ಲಿ ಮುಗೀತದ ಅಂತೇಳಿ ಯಾವ ಉದ್ದೇಶದ ಏನಿದೆ ಗೊತ್ತಿಲ್ಲ, ಅದನ್ನು ಸರಿಪಡಿಸ್ಬೇಕು ಒಂದು. ಇನ್ನು ಎರಡನೇದಾಗಿ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಇತ್ತು. ಆ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಭಾಳ ಹಿಂದೆ ಸರಳೀಕರಣ ಇತ್ತು. ಇತ್ತೀಚೆಗೆ ಒಂದು ಕೆಲಸ ಕಾಮಗಾರಿ ಆಗಬೇಕಾದ್ರೆ ಸರ್ಕಾರ ಒಂದು ಕಡೆ ಹೇಳ್ತಾರೆ ಅಧಿಕಾರಿಗಳು, ಗೂಳೆ ಹೋಗ್ಬಾರ್ದು, ವಲಸೆ ಹೋಗ್ಬಾರ್ದು ಅಂತ ಹೇಳಿ. ಕೆಲಸ ಕೊಡ್ಬೇಕಂದ್ರೆ ಮೂರು ಮೂರು ಬಾರಿ ಅವರಿಗೆ ನಾವು ಫೋಟೋ ಮಾಡಬೇಕು. ಆಮ್ಯಾಗೆ ರಿಸ್ಟ್ರಿಕ್ಷನ್ ಬಜೆಟ್, ಕಾಮಗಾರಿ ಜನಗಳಿಗೆ ಕೆಲಸ ಕೊಡೋಕ್ಕೂ ಆಗ್ತಾ ಇಲ್ಲ, ಪಂಚಾಯತ್ ರನ್ ಮಾಡಿಸೋದು ಬಹಳ ಕಷ್ಟ ಕೂಡ ಆಗಿದೆ ರೀ.
ಇದ್ರ ಕರೆಕ್ಟ್ ಅದ ರೀ, ಇದ್ರದ್ದು ಯಾಕೆ ನರೇಗಾದ ಕರೆಕ್ಟ್ ಅದ, ನರೇಗಾ ಅದು ಜಿ ರಾಮ್ಜಿ ಮಾಡಿದ್ ಕರೆಕ್ಟ್ ಅದ.
ಆದರೆ ನಾನು ಬದಲಾವಣೆ ಹೇಳ್ತಾ ಇಲ್ರಿ ಇವ್ರೆ, ನಾನು ಬದಲಾವಣೆ ಹೇಳ್ತಾ
ನೀವು
ಒಬ್ರದ್ದು ಮುಗಿಲಿ, ನಿಮ್ಮ ಮತ್ತೆ ಆಮೇಲೆ ಹೇಳ್ರಿ.
ಇಲ್ಲ,
ನಿಂದ್ರ ಅವ್ರು ಮುಗಿಲಿ. ಹಾ, ಹೇಳ್ರಿ ಸರ್, ಹೇಳ್ರಿ ಹೇಳ್ರಿ.
ಅದು ಮಾತಾಡ್ರಿ ನೀವು. ಯಾವ್ದೋ ಒಂದ್ ಯಾವ್ದೋ ಹೇಳಿದ್ರೆ ಹೆಂಗೆ?
ಮಾತಾಡಿಲ್ಲ ಅದಕ್ಕೆ ಯಾಕೆ ನೋಡಿ,
ನಿಂದ್ರಿ ನಿಂದ್ರಿ, ಅವ್ರದ್ದು ಹೇಳಿ ಮುಗಿಲಿ ಸರ್. ಹೇಳಿ ಸರ್, ಹೇಳಿ.
ಹೇಳಿ.
ನಾವು ಯಾವುದು ಪರವಾಗಿ ಇಲ್ಲ, ಗ್ರಾಮ ಪಂಚಾಯಿತಿ ಅಂದಾಗ ಪಕ್ಷಾತೀತವಾಗಿ ಇದ್ದಂಥ ಜನಪ್ರತಿನಿಧಿಗಳು ನಾವುಗಳು. ಹಾಗಾಗಿ ಇದ್ದಿದ್ದು ರಾಜ್ಯ ಸರ್ಕಾರದ ಆರೋಪ ಇರಲಿ, ರಾಜ್ಯ ಸರ್ಕಾರದ ಹೇಳ್ಬೇಕಾಗ್ತದೆ, ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರ ನಾವು ಹೇಳ್ಬೇಕಾಗ್ತದೆ. 15ನೇ ಹಣಕಾಸು ಇಲ್ಲಿವರೆಗೆ ಬಂದಿಲ್ಲ. ಅದನ್ನು ಬಂದರೆ ನಾವು ಏನು ಕ್ರಿಯಾಯೋಜನೆಗಳು ಮಾಡಿರ್ತೀವಿ, ಆ ಕ್ರಿಯಾಯೋಜನೆಗಳನ್ನು ಜನರ ಬಾಗಿಲಿಗೆ ನಾವು ತಲುಪಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಗೋಷ್ಠಿಯಲ್ಲಿ ಎಲ್ಲರಿಗೂ ಕೂಡ ಜನರ ಪರವಾಗಿ ಮತ್ತು ಜನರ ಹಿತಕ್ಕಾಗಿ ನಮ್ಮ ಏನು ಸದಸ್ಯರುಗಳು ಅಧ್ಯಕ್ಷರುಗಳು ಬಂದಿರಿ, ಅವರಿಗೆ ನಾವು ಕಲಬುರಗಿ ತಾಲೂಕು ಮತ್ತು ಜಿಲ್ಲೆ ಪರವಾಗಿ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ರಮೇಶ್ ಕನಗೋಡ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಾವಳಗಿ ಬಿ ಮತ್ತು ಒಕ್ಕೂಟದ ಅಧ್ಯಕ್ಷರಂತೇಳಿ ನಿಷ್ಕ್ರಿಯ ಆಗಿದೆ. ಅದನ್ನು ಮತ್ತೆ ಮುಂದುವರಿಸ್ತೀವಿ ಎಲ್ಲರೂ ಸೇರಿಕೊಂಡು.
ಶ್ರೀಧರ್ ಪಾಟೀಲ್, ಕುಂಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಇವತ್ತಿನ ನಾವು ಪತ್ರಿಕಾಗೋಷ್ಠಿ ಮಾಡುವ ಕಾರಣ ಏನಂತಂತಪ್ಪ ಅಂತಂದರೆ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಸಹೋದರರು ಹೇಳಿದ ಹಾಗೆ ಸ್ಥಳೀಯವಾಗಿ ಜನರಿಗೆ ಕೈಗೆ ಸಿಗುವ ಫಸ್ಟ್ ನಾವು ಸಿಗೋರೆ ಯಾರಪ್ಪ ಅಂತಂದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು. ನಾವು ಜನರಿಗೆ ನಾವು ಅತಿ ಸಮೀಪವಾಗಿರೋರೇ ನಾವೇ. ಹಾಗಾಗಿ ಜನರ ಸಮಸ್ಯೆಗಳನ್ನು ಅತಿ ಫಾಸ್ಟಾಗಿ ನಮಗೆ ಹೇಳ್ತಾರೆ, ನಮ್ಮಲ್ಲೇ ಬಂದು ನಾವು ಅವರು ಅವರ ಎಲ್ಲ ನಾವು ನಮ್ಮಲ್ಲಿ ಕೇಳ್ಕೊತಾರೆ. ಹಾಗಾಗಿ ನಾವು ಏನಾರೇ ಹೆಲ್ಪ್ ಮಾಡಬೇಕಾಯ್ತಪ್ಪ ಅಂತಂದರೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಆರ್ಥಿಕ ದುಡ್ಡಿನ ಇದ್ರ ಕೈಯಿಂದ ನಾವು ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಈ ಒಂದು ವರ್ಷ ಆಯಿತು, 1 ಇಯರ್ ಆಯಿತು, ನಮ್ಮ ಗ್ರಾಮ ಪಂಚಾಯತಿಗೆ ಅನುದಾನನೇ ಬಂದಿಲ್ಲ. 15 ಫೈನಾನ್ಸ್ ಒಂದು ರೂಪಾಯಿನೂ ಇನ್ನೂ ಬಿಡುಗಡೆ ಮಾಡಿಲ್ಲ. ಇದು ನಾವು ಕೆಲಸ ಮಾಡಲಿಕ್ಕೆ ಬಹಳ ನಮಗೆ ತೊಂದರೆ ಆಗ್ತಾ ಇದೆ. ಈ ಒಂದು ವಿಷಯವನ್ನು ನಮ್ಮ ಕಲಬುರಗಿ ಜಿಲ್ಲೆಯ MP ಆದಂಥ ನಮ್ಮ ರಾಧಾಕೃಷ್ಣ ಸರ್ ಅವರಿಗೂ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ಪ್ರಿಯಾಂಕ ಖರ್ಗೆ ಸರ್ ಅವರಿಗೂ ನಾವು ಮನವಿ ಮಾಡ್ಕೊಂಬೋದೇನಪ್ಪ ಅಂತಂದರೆ, ಜನರು ನಮಗೆ ಕೇಳ್ತಾರೆ, ನಾವು ನಿಮಗೆ ಕೇಳಬೇಕಾಗ್ತದೆ. ಹಾಗಾಗಿ ನೀವು ಅತಿ ಬೇಗ ಅತಿ ಫಾಸ್ಟಾಗಿ ನಮ್ಮ 15ನೇ ಹಣಕಾಸು ನಮಗೆ ಪೇಮೆಂಟ್ ನಾವು ಮಾಡಿಸಿದ್ರೆ ಜನರ ಕೆಲಸಗಳು ಆಗ್ತಾವಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು 15ನೇ ಹಣಕಾಸದು ಒಂದು 8 ದಿವಸ ಅಲ್ಲಿ 8 ದಿವಸ ಒಳಗಾಗಿ ನೀವು ಬರಲಿಲ್ಲಪ್ಪ ಅಂತಂದರೆ ನಾವು ನಿಮಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮನ ಮುಂದೆ ಇಟ್ಕೋಬೇಕಾಗುತ್ತೆ, ಹೋರಾಟ ಮಾಡಬೇಕಾಗುತ್ತೆ, ಆಗುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಆ ಪರಿಸ್ಥಿತಿಯನ್ನು ಆಗ್ಲಾರ್ದಂಗ ನೀವು ಆದಷ್ಟು ಬೇಗ 15ನೇ ಹಣಕಾಸು ಪೇಮೆಂಟನ್ನು ನೀವು ಬಿಡುಗಡೆ ಮಾಡಿಸ್ಬೇಕಂತ ನಾನು ಈ ಮೂಲಕ ಎಲ್ಲರ ವತಿಯಿಂದ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ತಡ ಆಗ್ಯದ?
ಒನ್ ಇಯರ್ ಆಯಿತು, ಪೇಮೆಂಟೇ ಬಂದಿಲ್ಲ, ಒಂದು ವರ್ಷ ಆಯಿತು.
ಮೇಲಾಧಿಕಾರಿಗೆ ಏನು ದೂರು ಕೊಟ್ಟಿದ್ದೀರಾ?
ಮೇಲಾಧಿಕಾರಿ CEO ಅವರಿಗೂ ಹೇಳಿದೆವು, CEO ಅವರಿಗೂ ಹೇಳಿದೆವು, ಮತ್ತು ಶಾಸಕರಿಗೂ ಹೇಳಿದೆವು, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆದಂಥ ಪ್ರಿಯಾಂಕ ಖರ್ಗೆ ಅವರಿಗೂ ಹೇಳಿದೆವು. ಮತ್ತು ಬೆಂಗಳೂರಲ್ಲಿ ಅವರು RDPR ಏನು ಸೆಕ್ರೆಟರಿ ಅವ್ರಿಗೂ ಹೋಗಿ ತಿಳಿಸಿದೆವು. ಹಾಗಾಗಿ ಇನ್ನೂ ಯಾವುದು ಬರೇ ಬರ್ತಾವ, ಇನ್ನೊಂದು 8 ದಿವಸಲ್ಲಿ ಬರ್ತಾವ, ಈ ತಿಂಗಳು ಬರ್ತಾವ ಬರ್ತಾವ, ಮುಂದಿನ ತಿಂಗಳು ಬರ್ತಾವ ಅಂತ ಹೇಳ್ಕೊತಾನೆ ಇದ್ದಾರೆ. ಅವ್ರು ಹೇಳ್ದಂಗೆ ನಾವು ಜನರಿಗೆ ಹೇಳೋಕ್ಕಾಗಲ್ಲ. ಹೆಂಗಪ್ಪ ಅಂತಂದ್ರೆ ಈಗ ಕೆಲಸ ಊರಲ್ಲಿ ಯಾವ್ದಾರು ಒಂದು ಕೆಲಸ ಇರುತ್ತೆ, ಜಾತ್ರೆ ಇರುತ್ತೆ. ಆ ಜಾತ್ರೆದಾಗ ನಾಲಿ ತೆಗಿಸ್ಬೇಕು, ಮತ್ತು ಇದು ಲೈಟ್ ಹಾಕಿಸ್ಬೇಕು, ಮತ್ತು ಬ್ಲೀಚಿಂಗ್ ಪೌಡ್ರ್ ಹಾಕಬೇಕು. ಅದೆಲ್ಲ ಮಾಡಬೇಕಾದ್ರೆ ಪೇಮೆಂಟ್ ಇರಲಿಲ್ಲ. ನಾವು ಅಧ್ಯಕ್ಷರೆಲ್ಲ ಅಧ್ಯಕ್ಷರಲ್ಲಿ ನಾವು ಒಬ್ಬರು ಬೇರೆದವ್ರ ಬಲ್ಲಿ ಹೋಗಿ ಇಸ್ಕೊಟ್ಟು, ಉದ್ರಿ ಇಸ್ಕೊಟ್ಟು ನಾವು ಕೆಲಸ ಮಾಡಿಸಿರ್ತೇವೆ. ಈಗ ನಮಗೆ ಪೇಮೆಂಟ್ ಆಗಿಲ್ಲಪ್ಪ ಅಂತಂದು ಮುಂದಿನ ಈಗ ಒಂದು ತಿಂಗಳು 1.5 ತಿಂಗಳು ಆದ್ಬಿಟ್ರೆ ನಮ್ಮದು ಅಧಿಕಾರ ಹೋಗೇ ಬಿಡ್ತದೆ. ಪೇಮೆಂಟ್ ಅವ್ರಿಗೆ ಮಾಡಿಲ್ಲಪ್ಪ ಅಂತಂದು ನಮ್ಮ ಮನೆ ಮುಂದೆ ಬಂದು ಕೊಡ್ತಾರೆ. ಹೌದಪ್ಪ, 1 ಲಕ್ಷ ಒಂದು 50,000ದ ಏನೋ ಪೇಮೆಂಟ್ ತಂದಿದವಪ್ಪ ಅಂತಂದು ಒಂದು ಮಾತು ಬೇರೆ. ಅಲ್ಲಿ 10-10 ಲಕ್ಷ ತನಕ, 5-5 ಲಕ್ಷ ತನಕ ಕೆಲಸ ಮಾಡಿರ್ತಾರೆ ಎಲ್ಲ ಅಧ್ಯಕ್ಷರು. ಹಾಗಾಗಿ ನೀವು ಇದು ಮುಂದಿನ ದಿನಗಳದಾಗ ಯಾರಿಗೂ ಹೊರೆ ಹಾಕ್ಲಾರ್ದನೆ ಜನರು ಸೇವೆ ಮಾಡಿರುವಂಥ ಸೇವೆ ಮಾಡ್ಲಕ್ಕೂ ಶಕ್ತಿ ಕೊಡ್ರಿ. ಮುಂದಿನ ದಿನಗಳದಾಗ ಒಳ್ಳೇದು ಮಾಡ್ಲಕ್ಕೆ ನೀವು ನಮಗೆ ಅನುವು ಮಾಡಿಕೊಡಿ ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀನಿ.
ಆದಂಥ ನಾನು ರಾಜು ಹಾಲು, ಫಿರೋಜಾಬಾದ್. ಇವತ್ತು 15ನೇ ಹಣಕಾಸಿನ ಬಗ್ಗೆ ನಾವು ಭಾಳಷ್ಟು ಈ ಅನುದಾನ ಬರದೇ ಕಾರಣಕ್ಕಾಗಿ ಕೆಲವೊಂದು ಕಾಮಗಾರಿಗಳನ್ನು ಸ್ಥಗಿತ ಆಗಿದೆ. ಅದಕ್ಕಾಗಿ 15 ಹಣಕಾಸು ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಬಿಡುಗಡೆ ಮಾಡಬೇಕಾಗಿದೆ. ಬೇರೆ ರಾಜ್ಯಗಳಲ್ಲಿ ಯಾವುದು ಆಂಧ್ರ ಪ್ರದೇಶ ಮತ್ತು ಮಧ್ಯಪ್ರದೇಶ ಇನ್ನಿತರ ರಾಜ್ಯದಲ್ಲಿ 15ನೇ ಹಣಕಾಸು ಬಿಡುಗಡೆ ಆಗಿದೆ.
ಇನ್ನಿತರ ರಾಜ್ಯ
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಆಗ್ತಾ ಇಲ್ಲ? ಆ ಒಂದು ಸರ್ಕಾರಕ್ಕೆ ಇವತ್ತು ನಾವು ಸಂದೇಶವನ್ನು ಕಳಿಸ್ತಾ ಇದ್ದೇವೆ. ಆದಷ್ಟು ಬೇಗ ಈ 15ನೇ ಹಣಕಾಸು ಏನಪ್ಪ ಅಂತಂದ್ರೆ ಬಿಡುಗಡೆ ಮಾಡಬೇಕು. ನಮಗೆ ಅಧ್ಯಕ್ಷರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಅನುದಾನ ಬಿಡುಗಡೆ ಮಾಡಬೇಕು. ಇನ್ನೊಂದೇನಪ್ಪ ಅಂತಂದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಏನಪ್ಪ ಅಂತಂದ್ರೆ ಕೆಲವೊಂದು ಗ್ರಾಮೀಣ ಬ್ಯಾಂಕಿನ ಕೆಲವೊಂದು ಡೊಂಗಲ್ ಏನಪ್ಪ ಅಂತಂದ್ರೆ ಚಲಾವಣೆ ಆಗ್ತಾಯಿಲ್ಲ, ಬಂದ್ ಮಾಡಿದ್ದಾರೆ. ಆ ಒಂದು ಕಾರ್ಯ ಇವತ್ತು ಆ ಡೊಂಗಲ್ ಚಾಲು ಮಾಡಿಕೊಡ್ಬೇಕಂತೇಳಿ ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಮತ್ತು CO ಮತ್ತು EO ಸಾಹೇಬ್ರಿಗೂ ನಾವು ಅಧ್ಯಕ್ಷತೆ ಎಲ್ಲರ ವತಿಯಿಂದ ಮನವಿ ಮಾಡ್ಕೊಳ್ತೀವಿ. ಅವರಿಗೆ ಕೆಲಸಗಳನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ, ಜನರ ಸೇವೆ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲರಿಗೂ ನಾನು ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.